ಮನುಷ್ಯನಿಗೆ ಎರಡು ವಿಚಾರದಲ್ಲಿ ಮದ್ದಿಲ್ಲ. ಯಾವ್ದು ಹೇಳಿ? ಒಂದು ದುರಾಸೆ, ಇನ್ನೊಂದು ಹೊಟ್ಟೆ ಕಿಚ್ಚು. ಇದೆರಡಕ್ಕೆ ಮೆಡಿಸಿನ್ ಕಂಡುಹಿಡಿಯಕ್ಕೆ ಯಾವ ಪುಣ್ಯಾತ್ಮಂಗೂ ಆಗಿಲ್ಲ, ಬೇರೆ ಎಲ್ಲದಕ್ಕೂ ಕಂಡುಹಿಡಿತಾ ಇದೀವಿ ನಾವು. ಹೀಗಿರುವಾಗ ಯಾಕೆ ಈ ಹೊಟ್ಟೆ ಕಿಚ್ಚು ಮತ್ತು ದುರಾಸೆ ಅಂದೆ ಅಂದ್ರೆ, ನಮಗೋಸ್ಕರ, ನಮ್ಮ ಸುಲಭಕ್ಕೋಸ್ಕರ ನಾವು ಎಲ್ಲವನ್ನೂ ಹಾಳು ಮಾಡ್ತಾ ಇದ್ದೀವಿ. ನಾಳೆ ನಮ್ಮ ಪೀಳಿಗೆಗೆ ಒಂದು ರೂಪಾಯಿ ಉಳಿತಾಯ ಮಾಡ್ತಾ ಇಲ್ಲ ನಾವು. ಪ್ರಕೃತಿ ನಾಶ ಆಗ್ತಾ ಇರೋದು ನಮ್ಮ ಕಡೆಯಿಂದಲೇ. ಪ್ರಕೃತಿ ನಮ್ಮ ವಿರುದ್ಧವಾಗಿ ತಿರುಗ್ತಾ ಇದೆ ಅಂದ್ರೆ ಕಾರಣ ಅದಕ್ಕೆ ನಾವೇ, ನಮ್ಮ ಕೈಯಾರೆ ನಾವೇ ಹಾಳು ಮಾಡ್ಕೊಡ್ತಾ ಇರೋದು. ಅದಕ್ಕೆ ಬಹಳ ಪ್ರಮುಖ ಕಾರಣ ಈ ಪ್ಲಾಸ್ಟಿಕ್ ಕೂಡ ಒಂದಾಗುತ್ತೆ. ಇದೊಂದು ಪ್ಲಾಸ್ಟಿಕ್ ವಿಚಾರಕ್ಕೆ ಯಾಕ್ರಿ ನೀವು ಪ್ರಕೃತಿನೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ನೀವು ಕೇಳ್ತೀರಿ. ಮುಂದಕ್ಕೆ ಹೇಳ್ತಾ ಹೋಗ್ತೀನಿ ಏನೇನ್ ಪ್ರಾಬ್ಲಮ್ ಆಗ್ತಾ ಇದೆ ಇದರಿಂದ ಅಂತ. ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸೋ ಸುದ್ದಿ ಇದು, ಕರ್ನಾಟಕವೇ ವಿಷವಾಗೋ ಸುದ್ದಿ ಇದು. ಸದ್ದಿಲ್ಲದ ರಾಜ್ಯಕ್ಕೆ ವಿಷಕಾರಕ ವಸ್ತುಗಳು ಎಂಟ್ರಿ ಕೊಡ್ತಾ ಇದೆ. ಪ್ಲಾಸ್ಟಿಕ್ ಅಂಶವುಳ್ಳ Compostable plastic ಬಳಕೆಗೆ ಸರ್ಕಾರ ನಿರ್ಧಾರ ಮಾಡ್ತಾ ಇದೆ. ಈಗಾಗಲೇ ವಿಷಕಾರಕ Compostable plastic ಬಳಕೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೂಡ ಕೊಟ್ಟಿದ್ದಾರೆ. ಪ್ಲಾಸ್ಟಿಕ್ ಅಂಶವುಳ್ಳ ಕಾಂಪೋಸ್ಟಬಲ್ ಬ್ಯಾಗ್ ಬಳಕೆಗೆ ಸರ್ಕಾರ ಓಕೆ ಅಂದಿದ್ಯಂತೆ. ಇನ್ನು ಮುಂದೆ ಬೆಂಗಳೂರನ್ನ ಈ ವಿಷಕಾರಿ ಬ್ಯಾಗ್ ಆವರಿಸುತ್ತೆ. ಬಂದ್ರೆ ಏನಾಗುತ್ತೆ ಕೇಳೋಣ. ಬ್ರ್ಯಾಂಡ್ ಬೆಂಗಳೂರಲ್ಲ, ಇನ್ನು ಮುಂದೆ ವಿಷ ಬೆಂಗಳೂರು ಆಗೋದು ಗ್ಯಾರಂಟಿ. ಸಚಿವ ಈಶ್ವರ್ ಖಂಡ್ರೆ ಅವರೇ ಇಂಥ ವಿಷಕಾರಿ ಬ್ಯಾಗ್ ಬೇಕಾ? ಯಾಕಂದ್ರೆ ಅವರೇ ಅಲ್ವಾ ನಮ್ಮ ಮಿನಿಸ್ಟ್ರು, ಫಾರೆಸ್ಟ್ ಮಿನಿಸ್ಟರ್ ಅವರೇ ಅಲ್ವಾ? ನೀವು ಕಾಡುಗಳನ್ನ ಬೆಳೆಸ್ಬೇಕು ಉಳಿಸ್ಬೇಕು ಅನ್ಕೊಳ್ತಾ ಇದ್ದೀರೋ ಅಥವಾ ಪರಿಸರವನ್ನ ಹೀಗೆ ಹಾಳು ಮಾಡಬೇಕು ಅನ್ಕೊಳ್ತಾ ಇದ್ದೀರೋ? ಸರ್, ಪ್ರಶ್ನೆ ಕೇಳಬೇಕು ನಿಮ್ಮನ್ನ. ನೀವು ಹೊರಡಿಸಿರುವ ಆದೇಶವನ್ನ ದಯವಿಟ್ಟು ಹಿಂತೆಗೆದುಕೊಳ್ಳಿ ಅಂತ ಪರಿಸರ ಪ್ರೇಮಿಗಳು ಕೇಳ್ತಾ ಇದ್ದಾರೆ. Compostable plastic ಬ್ಯಾಗ್ಗಳ ಬ್ಯಾನ್ಗೆ ಪರಿಸರವಾದಿಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಸಂಘಟಿತ ಹೋರಾಟಕ್ಕೆ ಪರಿಸರ ಹೋರಾಟಗಾರರು ರೆಡಿ ಆಗ್ತಾ ಇದ್ದಾರೆ. ಪರಿಸರವಾದಿಗಳ ಹೋರಾಟಕ್ಕೆ ವ್ಯಾಪಾರಿಗಳು, ಎನ್ ಜಿ ಒಗಳು ಕೂಡ ಸಾಥ್ ಕೊಡ್ತಾ ಇದೆ. ಇದು ಇಡೀ ಕರ್ನಾಟಕ ಗಮನಿಸಬೇಕಾಗಿರುವ, ಯೋಚನೆ ಮಾಡಬೇಕಾಗಿರುವ, ಪ್ರಶ್ನೆ ಮಾಡಬೇಕಾಗಿರುವ ಮತ್ತು ನಾವೆಲ್ಲರೂ ಜಾಗೃತರಾಗಬೇಕಾಗಿರುವಂತಹ ವಿಚಾರ. ಅವ್ರು ತರ್ತಾರೆ, ನೂರು ತರ್ತಾರೆ ಬಿಡಿ. ಅದನ್ನ ನಿರ್ಧಾರ ಮಾಡಬೇಕಾಗಿರೋದು, ಬಳಕೆ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡಬೇಕಾಗಿರೋದು ನಾವು. ಯಾಕಂದ್ರೆ ನಾವು ನಮ್ಮ ಮೆದುಳನ್ನ ಬೇರೆಯವ್ರಿಗೆ ಮಾರಕ್ಕೆ ಮಾರಿಲ್ಲ ಅಲ್ವಾ, ಮಾರ್ಕೊಂಡಿಲ್ಲ ಅಲ್ವಾ ನಾವಿನ್ನು. ಪ್ಲಾಸ್ಟಿಕ್ ಬಳಕೆ ಬೇಡ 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 ಅಂತ ಹೇಳ್ಕೊಂಡು ಬರೋರು ಹೇಳ್ಕೊಂಡು ಬರ್ತಲೇ ಇದ್ದಾರೆ. ನಾವುಗಳು ಬೇಕಾ ಬಿಟ್ಟು ಬಳಸ್ತಲೇ ಇದ್ದೀವಿ. ಸರ್ಕಾರ ಮೇಲ್ನೋಟಕ್ಕೆ ಅಯ್ಯೋ ನಾವು ಬ್ಯಾನ್ ಮಾಡ್ಬಿಡ್ತೀವಿ, ರೈಡ್ ಮಾಡ್ಬಿಡ್ತೀವಿ, ಅಲ್ಲಿ ಇಲ್ಲಿ ಅಂತ ಒಂದೆರಡು ದಿನ ನಮ್ಮನ್ನ ಯಾಮಾರಿಸ್ತಾರೆ, ಆಟ ಆಡಿಸ್ತಾರೆ. ನಾವು ಆಮೇಲೆ ಸುಮ್ಮನಾಗ್ತೀವಿ. ನಾವುಗಳು ಏನ್ ಮಾಡ್ತೀವಿ, ಮನೆಯಿಂದ ಒಂದು ಕ್ಯಾರಿಯರ್ ತಗೊಂಡೋಗಕ್ಕಾಗಲ್ಲ, ಒಂದು ಬಾಕ್ಸ್ ತಗೊಂಡೋಗಕ್ಕಾಗಲ್ಲ ಪಾರ್ಸಲ್ಗೆ. ಆಂಟಿ ಕವರ್ ಕೊಡಿ, ಈರುಳ್ಳಿ ಹಾಕೊಡಿ ಒಂದು ಇಪ್ಪತ್ತು ಕೆ ಜಿ ಅಥವಾ ಹತ್ತು ಕೆ ಜಿ ಅಂತ ಕೇಳ್ತೀವಿ, ಅದೇ ಕವರ್. ಎಗ್ ರೈಸ್ ತಗೊಳಕ್ ಹೋಗ್ತೀವಿ, ಅದೇ ಕವರ್. ಇಡ್ಲಿ ಪಾರ್ಸಲ್ ಮಾಡಿಸ್ಕೊಳಕ್ ಹೋಗ್ತೀವಿ, ಅದೇ ಕವರ್. ನಾನು ಹೇಳಿದ್ನಲ್ಲ ಆರಂಭದಲ್ಲಿ, ಮನೆಗೆ ಹಾಕೋ ಬಾಗಿಲಿನ ತೋರಣದಿಂದ ಹಿಡಿದು ನಮ್ಮ ಮನೆ ಬಾತ್ರೂಮ್ ಒಳಗೆ ಬಳಸ್ತಾ ಇರುವಂತಹ ಬ್ರಷ್ಗಳ ತನಕ ಎಲ್ಲವೂ ಇವತ್ತು ಪ್ಲಾಸ್ಟಿಕ್ ಮಯ, ಅಂದ್ರೆ ವಿಷ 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 ವಿಷ. ಓಕೆ, ಈಗ ಇದಕ್ಕೆ ಹೋರಾಟ ಮಾಡೋಕೆ ಈಗ ರೆಡಿ ಆಗ್ತಾ ಇದ್ದಾರೆ. ಆದ್ರೆ ಈ ಹೋರಾಟ ಅರಣ್ಯ ರೋಧನ ಆಗಬಾರ್ದು. ಅಂದ್ರೆ ಏನ್ ಹೇಳಿ, ಕಾಡಲ್ಲಿ ನಿಂತ್ಕೊಂಡು ನಾನು ಬೇಕಾಬಿಟ್ಟಿ ಅರ್ಚ್ಕೊಂಡ್ರೆ ಕಿರ್ಚ್ಕೊಂಡ್ರೆ ಯಾರಿಗಾದ್ರೂ ಕೇಳಿಸುತ್ತಾ? ಯಾರಿಗೂ ಕೇಳಿಸಲ್ಲ. ಅರಣ್ಯ ರೋಧನ ಆಗಬಾರ್ದು ಅಂದ್ರೆ ನಾವು ನೀವುಗಳು ಕೂಡ ಅವ್ರಗಳ ಜೊತೆಗೆ ಧ್ವನಿ ಆಗ್ಬೇಕಲ್ವಾ?
ನಾವಿವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಏನಿವತ್ತು ನಾವು ಈ ಒಂದು ಕಾಂಪೋಸ್ಟೇಬಲ್ ಅಂತ ಏನು ಕೊಡ್ತಾ ಇದೆ ಸರ್ಕಾರ, ಏನು ಪರ್ಮಿಷನ್ ಕೊಟ್ಟಿದೆ ಪೊಲ್ಯೂಷನ್ ಬೋರ್ಡಿಂದ, ಇದನ್ನ ಬಳಕೆ ಮಾಡಿದ್ರೆ ಏನಾಗುತ್ತೆ? ಈ ಹಿಂದೆ ಬ್ಯಾನ್ ಮಾಡಿದ್ರಿಂದ, ಬ್ಯಾನ್ ಮಾಡಿ ಕೂಡ ಇದು ತಯಾರು ಮಾಡಿರೋದ್ರಿಂದ ಏನು ಪ್ರಯೋಜನನೇ ಇಲ್ಲ. ಅದಕ್ಕಿಂತ ಇದಕ್ಕಿಂತ ಅದೇ ಬೆಟರ್ ಆಗಿತ್ತು. ಯಾಕೆಂದ್ರೆ ಅದನ್ನಾರು ತೊಗೊಂಡೋಗಿ ಕಸಾಯವರು ತೊಗೊಂಡೋಗಿ ಮತ್ತೆ ತೂಕದ ಲೆಕ್ಕ ಮಾರ್ಕೊಂತಾ ಇದ್ರು, ಅದ್ರಾಗೆ ಲಾಭಾರು ಬರ್ತಾ ಇತ್ತು. ಇವಾಗ ಇದನ್ನು ಮಾಡಿರೋದ್ರಿಂದ ಇದು ಮತ್ತೆ ಇದು ಮತ್ತೆ ಮಾಡೋದಕ್ಕೆ ಆಗೋದಿಲ್ಲ. ಇದು ಇದು ಬಟ್ ಮಣ್ಣ ಬೇರೆ ಇಲ್ಲ, ಬಟ್ ಮತ್ತೆ ಇದು ಯೂಸ್ ಆಗಲ್ಲ ಮತ್ತೆ ಇದು. ಅವಾಗೇನಾಗುತ್ತೆ, ಪ್ರತಿನಿತ್ಯ ಇದು ಸ್ಟಾಕ್ ಆಗ್ತಾ ಇರುತ್ತೆ ಭೂಮಿ ಮೇಲೆ. ಅಂದ್ರೆ ಪ್ರತಿನಿತ್ಯ ಬಂದ್ಬಿಟ್ಟು ನಾವು ಭೂಮಿ ಮೇಲೆ ಇದಾರು ಏನ್ ಮಾಡ್ತಾ ಇದ್ರು, ಆಯ್ಕೊಂಡು ಹೋಗ್ಬಿಟ್ಟು ಮತ್ತೆ ಕೆಜಿ ಲೆಕ್ಕ ಮತ್ತೆ ಕೊಡ್ತಾ ಇದ್ರು ಪೇಪರ್ ಆಯೋರು ಪಾಪ. ಈಗ ಇದೇನಾಗುತ್ತೆ, ಇದನ್ನ ಯಾರು ಕೂಡ ಆಯಲ್ಲ ಅವಾಗ, ಇದನ್ನ ಹಾಗೆ ಬಿಟ್ಬಿಡ್ತಾರೆ ಹಿಂಗೆ. ಪ್ರತಿ ದಿವಸ ಬಿಟ್ಟ ನಾವು ಆಯಕ್ಕಾಗತ್ತಾ? ಆಯಕ್ಕಾಗಲ್ಲ. B B M P effect ಆಗುತ್ತೆ. ನಂತರ ಇದು ದಿನೇ ದಿನೇ ಬಿದ್ದಾಗ ಮಣ್ಣಲ್ಲಿ ನೋಡಿ ಈ ಥರ ಬೆರೆತಾಗ ಮಳೆ ನೀರು ಶೇಖರಣೆ ಆಗಲ್ಲ. ಒಂದು ಭೂಮಿಯ ಒಂದು ಹಾರ್ಡ್ನೆಸ್ ಆಗುತ್ತೆ, ಪರಿಸರ ಬಂದ್ಬಿಟ್ಟು ಹಾಟ್ ಆಗುತ್ತೆ. ಇವಾಗ ಆಲ್ಮೋಸ್ಟ್ ನಮಗೆಲ್ಲ ಬೆಂಗಳೂರು ನೋಡಿದೀವಿ ನೀವು, ಸಾಕಷ್ಟು ಸಿಟಿ ಇವಾಗ ಅಲ್ಲೇ ಫಾರ್ಟಿ ಫೈವ್ ಡಿಗ್ರಿ ಟೆಂಪ್ರೇಚರ್ ಅಲ್ಲೇ ಅನುಭವಿಸ್ತಾ ಇದೀವಿ. ಅದೇ ಫಿಫ್ಟಿಗೆ ರೀಚ್ ಆಗ್ತಾ ಇದೀವಿ ಆಲ್ಮೋಸ್ಟ್. ಇದೇನಾದ್ರು ಬಂತಂದ್ರೆ ಒಂದೇ ಒಂದು ವರ್ಷದಲ್ಲಿ maximum sixty degree temperature Bengaluru ನೋಡ್ಬೇಕಾದ ಪರಿಸ್ಥಿತಿ ನಾವು ಕಾಣುತ್ತೆ. ಹಂಗಾಗಿ ನಾವು ಕೂಡ ನಮ್ಮ ಸಂಸ್ಥೆ ಮುಖಾಂತರ ನಾವು ಜಾಗೃತಿ ಅಭಿಯಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಾವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಏನಿವತ್ತು ನಾವು ಈ ಒಂದು ಕಾಂಪೋಸ್ಟೇಬಲ್ ಅಂತ ಏನು ಕೊಡ್ತಾ ಇದೆ ಸರ್ಕಾರ, ಏನು ಪರ್ಮಿಷನ್ ಕೊಟ್ಟಿದೆ ಪೊಲ್ಯೂಷನ್ ಬೋರ್ಡಿಂದ, ಇದನ್ನ ಬಳಕೆ ಮಾಡಿದ್ರೆ ಏನಾಗುತ್ತೆ? ಈ ಹಿಂದೆ ಬ್ಯಾನ್ ಮಾಡಿದ್ರಿಂದ, ಬ್ಯಾನ್ ಮಾಡಿ ಕೂಡ ಇದು ತಯಾರು ಮಾಡಿರೋದ್ರಿಂದ.